ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಸ್ಕಾರ ಸ್ನೇಹಿತರೆ, ನಾನು Nandini. Welcome to my YouTube channel. ಇವತ್ತು ನಾವು ಮಂತ್ರಾಲಯಕ್ಕೆ ಬಂದಿದ್ದೇವೆ. ಮಂತ್ರಾಲಯದ ದರ್ಶನದ ಜೊತೆಗೆ ಗುರುಪೂರ್ಣಿಮೆಯ ಮಹತ್ವವೇನು ಅಂತ ತಿಳ್ಕೊಳ್ಳೋಣ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗುರು ಎಂಬ ಪದಕ್ಕೆ ಅತ್ಯುನ್ನತವಾದಂತಹ ಸ್ಥಾನವಿದೆ. ತಂದೆ ತಾಯಿಗೆ ಇರುವಂತಹ ಶ್ರೇಷ್ಠ ಸ್ಥಾನ ಗುರುಗಳಿಗೆ ನಾವು ಕೊಡ್ತೇವೆ. ಗುರು ಅಂದ್ರೇನೆ ಶಿಸ್ತು, ಶ್ರದ್ಧೆ, ಜ್ಞಾನದ ಪ್ರತಿಬಿಂಬ. ಗುರುಗಳಿಗೆ ಆದಂಥ ವಿಶೇಷ ಸ್ಥಾನವಿರುವುದರಿಂದನೇ ನಾವು ಗುರುಗಳ ಆರಾಧನೆ ಮಾಡಲೆಂದೇ ಗುರುಪೂರ್ಣಿಮೆಯನ್ನು ಆಚರಿಸಲಾಗುತ್ತದೆ. ಹಿಂದೂ ಧರ್ಮದ ಪ್ರಕಾರ ಗುರುಪೂರ್ಣಿಮೆಯ ದಿನವನ್ನು ವೇದವ್ಯಾಸರ ಜನ್ಮದಿನವೆಂದು ಆಚರಿಸಲಾಗುತ್ತದೆ. ಈ ದಿನವು ಆಧ್ಯಾತ್ಮಿಕ, ಶೈಕ್ಷಣಿಕ, ಮಾನವೀಯ ಮೌಲ್ಯಗಳ ಬೋಧಕರಾದ ಗುರುಗಳಿಗೆ ನಮಿಸಬೇಕಾದಂತಹ ಪವಿತ್ರವಾದ ದಿನವಾಗಿರ್ತದೆ. ನಮ್ಮ ಹಿಂದೂ ಧರ್ಮದಲ್ಲಿ ಅಷ್ಟೇ ಅಲ್ಲದೆ ಬೌದ್ಧ ಧರ್ಮದಲ್ಲಿಯೂ ಕೂಡ ಗುರುಪೂರ್ಣಿಮೆಯನ್ನು ಅತ್ಯಂತ ಪವಿತ್ರವಾದ ದಿನವೆಂದು ಪರಿಗಣಿಸುತ್ತಾರೆ. ಭಗವಾನ್ ಬುದ್ಧನು ಆತ್ಮಬೋಧ ಪಡೆದ ನಂತರ ಮೊದಲ ಧರ್ಮೋಪದೇಶವನ್ನು ಸಾರನಾಥದಲ್ಲಿ ಈ ದಿನವೇ ನೀಡಿದರೆಂಬ ನಂಬಿಕೆ. ಹಾಗಾಗಿ ಬೌದ್ಧ ಧರ್ಮದಲ್ಲಿಯೂ ಕೂಡ ಈ ದಿನ ಆಧ್ಯಾತ್ಮಿಕ ಗುರುಗಳಿಗೆ ಧರ್ಮೋಪದೇಶ ಕೃತಜ್ಞತೆಯನ್ನು ಸಲ್ಲಿಸುತ್ತಾರೆ. ಗುರುಪೂರ್ಣಿಮೆಯನ್ನು ಜೈನ ಸಮುದಾಯಗಳಲ್ಲಿಯೂ ಕೂಡ ಆಚರಿಸುವುದನ್ನು ನಾವು ನೋಡಬಹುದು. ನಮ್ಮ ಭಾರತದಷ್ಟೇ ಅಲ್ಲದೆ ನೇಪಾಳ್, ಭೂತಾನ್, ಬೇರೆ ದೇಶಗಳಲ್ಲಿಯೂ ಕೂಡ ಆಚರಿಸುವುದನ್ನು ನಾವು ನೋಡಬಹುದು. ಗುರುಪೌರ್ಣಮಿಯನ್ನು ಆಷಾಢ ಪೂರ್ಣಿಮವೆಂದು ಕೂಡ ಕರೀತಾರೆ. ಯಾಕೆಂದರೆ ಆಷಾಢ ಮಾಸದಲ್ಲಿ ಬರುವಂತಹ ಪೌರ್ಣಮಿಯ ದಿನದಂದೇ ಗುರುಪೌರ್ಣಮಿಯನ್ನು ನಾವು ಆಚರಿಸುವುದರಿಂದ ಇದನ್ನು ಆಷಾಢ ಪೂರ್ಣಿಮವೆಂದು ಕೂಡ ಕರೀತಾರೆ. ಗುರು ಪೌರ್ಣಮಿಯನ್ನು ವ್ಯಾಸ ಪೂರ್ಣಿಮವೆಂದು ಕೂಡ ಕರೀತಾರೆ. ಯಾಕೆಂದರೆ ನಮ್ಮ ಹಿಂದೂ ಧರ್ಮಕ್ಕೆ ಸಂಬಂಧಿಸಿದಂತಹ ಶ್ರೇಷ್ಠ ಮಹಾಕಾವ್ಯಗಳಲ್ಲಿ ಒಂದಾದಂತಹ ಮಹಾಭಾರತವನ್ನು ರಚಿಸಿದವರು ನಮ್ಮ ವೇದವ್ಯಾಸರಾಯರು. ಹಾಗಾಗಿ ಗುರುಪೌರ್ಣಮಿಯನ್ನು ವ್ಯಾಸ ಪೂರ್ಣಿಮವೆಂದು ಕೂಡ ಕರೀತಾರೆ. ಗುರುಪೂರ್ಣಿಮೆಯ ದಿನವನ್ನು ಆಚರಿಸುವುದು ನಮ್ಮ ಸಂಸ್ಕೃತಿಯ ಜ್ಞಾನ ಪರಂಪರೆಗಾಗಿ ನಮಿಸುವ ಸಲುವಾಗಿ. ಇದು ಕೇವಲ ಧಾರ್ಮಿಕ ಆಚರಣೆಯಲ್ಲ ಸ್ನೇಹಿತರೆ, ನಮ್ಮ ಜೀವನದ ಸತ್ಯವನ್ನು ಅರಿತವರಿಗೆ ಗೌರವ ಸಲ್ಲಿಸುವ ದಿನವಾಗಿರ್ತದೆ. ಗುರುಗಳ ಮಾರ್ಗದರ್ಶನವಿಲ್ಲದ ಬದುಕು ದಿಕ್ಕಿಲ್ಲದ ನಾವಿಕನಂತೆ ಸ್ನೇಹಿತರೆ. ಅವರು ನಮಗೆ ದಾರಿ ತೋರಿಸುವ ಬೆಳಕನ್ನು ನೀಡಿರುತ್ತಾರೆ. ಜ್ಞಾನದಿಂದ ನಮ್ಮ ಭವಿಷ್ಯವನ್ನು ಬೆಳಗಿಸುವ ಶಕ್ತಿಯೇ ಗುರು ಸ್ನೇಹಿತರೆ. ಮುಂದೆ ಗುರಿ ಹಿಂದೆ ಗುರುವಿದ್ದರೆ ನಮ್ಮದೇ ಜಯ ಎಂಬ ಮಾತು ನೀವು ಕೇಳೇ ಇರ್ತೀರಿ ಸ್ನೇಹಿತರೆ.
guru poornime ನಮ್ಮ ಆಧ್ಯಾತ್ಮಿಕ ಮಾರ್ಗದರ್ಶಕರಾಗಲಿ ಅಥವಾ ಶಿಕ್ಷಕರಾಗಲಿ ಅವರಿಗೆ ಗೌರವ ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ಆಚರಿಸುವಂತಹ ವಿಶೇಷವಾದ ಹಾಗೂ ಅರ್ಥಪೂರ್ಣವಾದ ಹಬ್ಬವಾಗಿರ್ತದೆ ಸ್ನೇಹಿತರೆ. ನಮ್ಮ ಜೀವನವನ್ನು ರೂಪಿಸುವಲ್ಲಿ, ಸವಾಲುಗಳ ಮೂಲಕ ನಮಗೆ ಮಾರ್ಗದರ್ಶನ ನೀಡುವಲ್ಲಿ, ಆಧ್ಯಾತ್ಮಿಕವಾಗಲಿ ಅಥವಾ ವೈಯಕ್ತಿಕವಾಗಲಿ ನಮ್ಮ ಬೆಳೆಯಲು ಸಹಾಯ ಮಾಡುವ ನಮ್ಮ ಗುರುಗಳ ಪಾತ್ರವನ್ನು ನೆನಪಿಸಿಕೊಳ್ಳುವಂತಹ ದಿನ ಗುರು ಪೂರ್ಣಿಮೆಯ ದಿನ. ನಮ್ಮ ಅಂಧಕಾರಗಳನ್ನು ತೊಲಗಿಸಿ ಜ್ಞಾನವೆಂಬ ಬೆಳಕನ್ನು ನಮ್ಮಲ್ಲಿ ಮೂಡಿಸಿ ಹೆಜ್ಜೆ ಹೆಜ್ಜೆಗೂ ನಮ್ಮನ್ನು ತೀಡುವಂಥವರು ಗುರುಗಳು ಸ್ನೇಹಿತರೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂಬ ದಾಸರ ವಾಕ್ಯವಿದೆ. ಇನ್ನು ಆಧ್ಯಾತ್ಮಿಕವಾಗಿ ಗುರುಪೌರ್ಣಿಮೆಯ ದಿನದಂದು ಗುರುಗಳು ತಮ್ಮ ಶಿಷ್ಯರಿಗೆ ದೀಕ್ಷಾ ಎಂಬ ಕಾಣಿಕೆಯನ್ನು ನೀಡುವ ಮೂಲಕ ತಮ್ಮ ಆಧ್ಯಾತ್ಮಿಕ ಪ್ರಯಾಣವನ್ನು ಪ್ರಾರಂಭಿಸುತ್ತಾರೆ. ಗುರುಪೌರ್ಣಿಮೆಯ ದಿನದಂದು ನಮ್ಮ ಭಾರತೀಯ ಶಾಸ್ತ್ರೀಯ ಸಂಗೀತದ ವಿದ್ಯಾರ್ಥಿಗಳು ಸಂಗೀತ ಶಿಕ್ಷಕರಿಗೆ ಗೌರವ ಸಲ್ಲಿಸುವ ಮೂಲಕ ಈ ದಿನವನ್ನು ಆಚರಿಸುತ್ತಾರೆ ಸ್ನೇಹಿತರೆ. ಸಂಗೀತ ಶಿಕ್ಷಕರಿಗೆ ಅಲ್ಲದೆ ಈ ದಿನ ನೃತ್ಯ, ನಾಟಕ ಹಾಗೆ ಕಲೆಯನ್ನು ಹೇಳಿಕೊಟ್ಟಂತಹ ಶಿಕ್ಷಕರಿಗೂ ಕೂಡ ಗೌರವವನ್ನು ಸಲ್ಲಿಸಲಾಗುತ್ತದೆ. ಗುರು ಪೌರ್ಣಿಮೆಯ ದಿನವನ್ನು ಗುರು ಶಿಷ್ಯರ ಪರಂಪರೆ ಎಂದು ಕರೆಯಲ್ಪಡುವ ಶಿಕ್ಷಕರ ಮತ್ತು ವಿದ್ಯಾರ್ಥಿಗಳ ನಡುವಿನ ಪವಿತ್ರ ಬಾಂಧವ್ಯವನ್ನು ಬಲಪಡಿಸುತ್ತದೆ ಸ್ನೇಹಿತರೆ. ನಮ್ಮ ಭಾರತದಲ್ಲಿ ಪ್ರಾಚೀನ ಕಾಲದಿಂದಲೂ ಕೂಡ ಈ ದಿನವನ್ನು ಆಚರಿಸುತ್ತಾ ಬಂದಿದ್ದಾರೆ. ಗುರುಪೌರ್ಣಿಮೆಯ ದಿನದಂದು ಜಗದ್ಗುರುಗಳಾದಂತಹ ಶಿರಡಿ ಸಾಯಿಬಾಬಾ ಹಾಗೆ ಗುರು ರಾಯರ ಮಠಕ್ಕೆ ಹೋಗಿ ನಾವು ದರ್ಶನ ಪಡೆಯೋದ್ರಿಂದ ಹಾಗೆ ದತ್ತಾತ್ರೇಯರನ್ನು ನಾವು ಪೂಜಿಸುವುದರಿಂದ ನಮಗೆ ಆರೋಗ್ಯ, ಆಯುಷು ಹಾಗೆ ಉದ್ಯೋಗ ಎಲ್ಲದರಲ್ಲೂ ಕೂಡ ನಮಗೆ ಯಶಸ್ಸು ಸಿಗುತ್ತದೆ ಸ್ನೇಹಿತರೆ. ಹಾಗಾಗಿ ಗುರುಪೌರ್ಣಿಮೆಯ ದಿನದಂದು ಮಂತ್ರಾಲಯದ ರಾಯರ ಮಠದಲ್ಲಿ ಹಾಗೆ ಶಿರಡಿ ಸಾಯಿಬಾಬಾ ದೇವಸ್ಥಾನಗಳಲ್ಲಿ ವಿಶೇಷವಾದ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿರ್ತದೆ. ಹಾಗಾಗಿ ಈ ದೇವಸ್ಥಾನಗಳಿಗೆ ಹೆಚ್ಚು ಸಂಖ್ಯೆಯಲ್ಲಿ ಭಕ್ತರು ಭೇಟಿ ನೀಡಿ ದೇವರ ದರ್ಶನವನ್ನು ಅಂದರೆ ಜಗದ್ಗುರುಗಳ ದರ್ಶನವನ್ನು ಪಡೆಯುತ್ತಾರೆ ಸ್ನೇಹಿತರೆ. ಗುರುಪೂರ್ಣಿಮೆಯನ್ನು ನಾವು ಹೇಗೆ ಆಚರಿಸಬೇಕು ಅನ್ನೋದಾದರೆ, ಬೆಳಿಗ್ಗೆನೇ ಎದ್ದು ಶುದ್ಧವಾಗಿ ಸ್ನಾನವನ್ನು ಮಾಡಿ ಶುದ್ಧವಾದಂತಹ ವಸ್ತ್ರವನ್ನು ಧರಿಸಿ ಬುದ್ಧಿವಂತಿಕೆ ಮತ್ತು ಜ್ಞಾನದ ದೇವತೆಯಾದ ಗಣೇಶನನ್ನು ಪೂಜಿಸಬೇಕು. ನಂತರ ತಂದೆ ತಾಯಿ ಹಾಗೂ ಹಿರಿಯರಿಗೆ ಪಾದಸ್ಪರ್ಶ ಮಾಡಿ ಆಶೀರ್ವಾದವನ್ನು ಪಡೆಯಬೇಕು. ಇನ್ನು ಈ ದಿನದಂದು ಆಧ್ಯಾತ್ಮಿಕ ಗುರುಗಳಿದ್ದರೆ ಆಧ್ಯಾತ್ಮಿಕ ಗುರು ಶಿಕ್ಷಕರನ್ನು ಭೇಟಿಯಾಗಿ ಅವರಿಗೆ ಧನ್ಯವಾದವನ್ನು ತಿಳಿಸಿ ಗೌರವವನ್ನು ಸೂಚಿಸಬಹುದು. ಇನ್ನು ಗುರುಪೌರ್ಣಿಮೆಯ ದಿನದಂದು ಗುರು ಕಾಣಿಕೆಯಾಗಿ ನಾವು ಬಟ್ಟೆಗಳನ್ನು ಕೊಡಬಹುದು ಅಥವಾ ಹಣ್ಣು ಸಿಹಿ ತಿಂಡಿಗಳನ್ನು ನಾವು ಹಂಚಬಹುದು ಅಥವಾ ಪುಸ್ತಕಗಳನ್ನು ಖರೀದಿಸಿ ಪುಸ್ತಕಗಳನ್ನು ದಾನ ಮಾಡಬಹುದು. ಹೀಗೆ ಮಾಡಿ ನಾವು ಗುರುಗಳ ಆಶೀರ್ವಾದವನ್ನು ಪಡೆಯಬಹುದು.
ಇನ್ನು ಈ ದಿನದಂದು ಕೆಲವು ಮಠಗಳಲ್ಲಿ ಸತ್ಸಂಗ, ಮಂತ್ರಪಠನೆ ಹಾಗೆ ಪ್ರಸಾದ ವಿನಿಯೋಗ, ಗುರುವಂದನೆಯು ಕೂಡ ಆಚರಿಸಲಾಗುತ್ತದೆ. ಗುರುಪೂರ್ಣಿಮೆಯ ದಿನದಂದು ಪ್ರತಿಯೊಬ್ಬರಿಗೂ, ಚರಾಚರ ಪ್ರಾಣಿ ಪಕ್ಷಿಗಳಿಗೂ ಹಾಗೆ ಸದ್ಗುರುಗಳನ್ನು ನಂಬಿರುವಂಥ ಪ್ರತಿಯೊಬ್ಬರಿಗೂ ದೇವರು ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಆಗದಲ್ಲೇ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.